ನನ್ನ ಇವ್ರ ಪರವಾಗಿ ನಾನಂತೂ ಏಡುಕೊಂಡಲು ಮಾಡಿರುವಂಥ ಈ ಕಾರ್ಯಕ್ರಮನ ಸ್ವಾಗತಿಸ್ತೀನಿ. ಮೊದಲನೇದಾಗಿ I will be with him with all my soul and I mean ನನ್ನ ನೈತಿಕತೆಯ ಮೂಲಕ ಕೂಡ ನಾನು ಅವ್ರನ್ನ ಬೆಂಬಲಿಸೋಕೆ ಇಷ್ಟಪಡ್ತಾ ಇದ್ದೀನಿ. ಇದು ಅಗತ್ಯವಾಗಿ ಆಗಬೇಕಾಗಿತ್ತು. ಯಾರೂ ಆ ಧೈರ್ಯ ಮಾಡಿರಲಿಲ್ಲ. ಒಬ್ಬ ದಿಟ್ಟ ಅಧಿಕಾರಿ ಬಂದು ಆ ಥರ ಮಾಡ್ತಾ ಇದ್ದಾರೆ ಅಂದರೆ ನಾವು ಅವ್ರನ್ನ ಬೆಂಬಲಿಸಬೇಕು. ಜನಪ್ರತಿನಿಧಿಗಳು ಯಾರೋ ನನಗೆ ಗೊತ್ತಿಲ್ಲ, ಅವ್ರ ಹೆಸರುಗಳೇನಾದರೂ ನನಗೆ ಗೊತ್ತಾದರೆ ನಾನು ನೇರವಾಗಿ ಅವ್ರಿಗೆ ಚೀಮಾರಿ ಹಾಕಬೇಕು ಅಂತ. ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಹೇಳಬೇಕು ಅಂತಂದರೆ, ಮೊದಲನೇದಾಗಿ ಇಲ್ಲಿ ಯಾವಾಗ ನೀಲಗಿರಿಯನ್ನು ಪ್ರಾಯೋಗಿಕವಾಗಿ ತಂದು ಈ ನೆಲವನ್ನು ಆ ಪ್ರಯೋಗ ಭೂಮಿಯಾಗಿ ಬಳಸಿದ್ರೋ ಅರವತ್ತರ ಸುಮಾರಲ್ಲಿ, ಅಲ್ಲೇ ಇದ್ರದ್ದು ನಾಶ ಶುರುವಾಯಿತು ನಮ್ಮ ನೆಲದ್ದು. ಈಗಂತೂ ದೊಡ್ಡ ದೊಡ್ಡ ಜಮೀನ್ದಾರರು ಜೊತೆಗೆ ರಾಜಕಾರಣಿಗಳು, ಭಾಳ ಕ್ಲಾಸಿಕ್ ಎಕ್ಸಾಂಪಲ್ಸ್ ಇದೆ ಕೋಲಾರ ಡಿಸ್ಟ್ರಿಕ್ಟಲ್ಲಿ. ರಾಜಕಾರಣಿಗಳು ನೂರಾರು ಎಕರೆನ ನುಂಗಿರೋದು ಫಾರೆಸ್ಟ್ ಲ್ಯಾಂಡನ್ನು. ಜೊತೆಗೆ ಕಡು ಬಡವರು ಕೂಡ ಅಲ್ಲಲ್ಲಿ ಅವರು ಮಾಡ್ಕೊಂಡಿದ್ದಾರೆ. ಏನು ಬಗರುಕುಮಲ್ಲಿ ಮತ್ತು ಇನ್ನೊಂದು ರೀತಿಯಲ್ಲಿ ಕಾಡನ್ನು ಕೊಂಚ ಸವರಿ ಗಿವರಿ ಎಲ್ಲ ಮಾಡ್ಕೊಂಡಿರೋದು ಇರ್ಬೋದು. ಆದರೆ ನಿಜಕ್ಕೂ ಕೂಡ ಇವತ್ತೇ ಸಿದ್ದರಾಮಯ್ಯನವರು ಒಂದು ಮಾತು ಹೇಳಿದ್ದಾರೆ, ಅರಣ್ಯ ಹೆಚ್ಚಾಗಬೇಕು ಅಂತ. ಅರಣ್ಯ ಹೆಂಗೆ ಹೆಚ್ಚಾಗುತ್ತೆ? ಇರೋ ಅರಣ್ಯ ಭೂಮಿನೆಲ್ಲ ನುಂಗಾಕಿದ್ರೆ ಅರಣ್ಯ ಹೆಂಗೆ ಹೆಚ್ಚಾಗೋಕ್ಕೆ ಸಾಧ್ಯ ಇದೆ? ಅರಣ್ಯ ನೀತಿಗಳಿಂದ ಯಾವತ್ತೂ ಕೂಡ ಅರಣ್ಯ ಬೆಳೆದಿಲ್ಲ, ಬೆಳೆಯೋದಕ್ಕೆ ಸಾಧ್ಯವೂ ಇಲ್ಲ. ಆ ಕಾರಣಕ್ಕಾಗಿ ಈ ತೆರವು ಕಾರ್ಯಕ್ರಮ ಏನಿದೆ ನಿಜಕ್ಕೂ ಕೂಡ ಸ್ವಾಗತಾರ್ಹವಾಗಿರುವಂಥ ಕಾರ್ಯಕ್ರಮ. ನಾವು ಬರೀ ನಮ್ಮನ್ನಷ್ಟೇ ಯೋಚನೆ ಮಾಡಬೇಕಾಗಿಲ್ಲ, ನಮ್ಮ ಮುಂದೆ ಬರುವಂಥ ಭವಿಷ್ಯದ ಪೀಳಿಗೆಗಳನ್ನು ಯೋಚನೆ ಮಾಡಬೇಕಾಗುತ್ತೆ. ಆ ಕಾರಣಕ್ಕಾಗಿ ಅರಣ್ಯ ವೈವಿಧ್ಯತೆ, ಜೀವ ವೈವಿಧ್ಯತೆ ಭಾಳ ದೊಡ್ಡ ಮುಖ್ಯವಾದಂಥ ವಿಚಾರ ಆಗಿದೆ. ಆ ಕಾರಣಕ್ಕಾಗಿ ಅದಕ್ಕೂ ಕೂತು ಮತ್ತು ಪರಿಸರಕ್ಕೂ ಭಾಳ ದೊಡ್ಡ ಸಂಬಂಧಗಳು ಇರೋದ್ರಿಂದಾಗಿ ನಾವು ಈ ಇದನ್ನು ಬೆಂಬಲಿಸಬೇಕಾಗುತ್ತೆ. ಅನ್ಯಾಯ ಆಗಿರೋ ಕಡೆಗೆ ತುಂಬ ಅನ್ಯಾಯ ಆಗಿದ್ದರೆ ಅದನ್ನು ಕಾಂಪೆನ್ಸೇಟ್ ಮಾಡಬೇಕಾದ್ರೆ ಬೇರೆ ಏನಾದರೂ ದಾರಿ ಹುಡುಕ್ಲಿ. ಇದ್ರ ಮಧ್ಯೆ ಬಂದು ಈ ಜನಪ್ರತಿನಿಧಿಗಳು ಅನ್ನೋರು ಅವ್ರ ಹಿತಾಸಕ್ತಿಗೋಸ್ಕರನೂ ಅವ್ರು ಹಾಕ್ಕೊಂಡಿರೋ ಜಮೀನುಗಳನ್ನ ಉಳಿಸ್ಕೊಳ್ಳೋಕ್ಕೋಸ್ಕರನೂ ಈ ಥರ ಮಾಡ್ತಾ ಇದ್ದಾರೆ ಅಂದರೆ ಜನನೇ ಅವ್ರಿಗೆ ಉತ್ತರ ಕೊಡಬೇಕು. ಅವ್ರಿಗೆ ಅದರಿಂದ ಅವ್ರಿಗೆ ಅವ್ರ ನಾಚಿಕೆ ಆಗಬೇಕು. ಯಾವ ಜನಪ್ರತಿನಿಧಿಗಳು ಈ ಕಾರ್ಯಕ್ರಮನ ತಡೆಯೋದಕ್ಕೆ ಮುಂದಾಗಿದ್ದಾರೆ ಅವ್ರು ನಿಜಕ್ಕೂ ಕೂಡ ನಾಚಿಕೆ ಆಗಬೇಕು ಅಂತ ಅನಿಸುತ್ತೆ ನನಗೆ. ನಿಜವಾಗೂ ಕೆಲವು ರೈತರಿಗೆ ಆಮೇಲಿಂದನೂ ಕೆಲವು ಬಡವರಿಗೆ ಅನ್ಯಾಯ ಆಗೋದಿರುತ್ತೆ, ಇಲ್ಲ ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲ. ಅದನ್ನು ಬೇರೊಂದು ರೀತಿಯಲ್ಲಿ ರಿಡ್ರೆಸಲ್ ಮಾಡೋದಕ್ಕೆ ಸರ್ಕಾರ ಪ್ರಯತ್ನ ಮಾಡಬೇಕು, ಜನಪ್ರತಿನಿಧಿಗಳು ಪ್ರಯತ್ನ ಮಾಡಬೇಕು. ಜನಪ್ರತಿನಿಧಿಗಳದೇ ಮನವೊಲಿಸ್ಬೇಕು ಜನರದ್ದು. ಯಾಕೆಂತಂದರೆ ವೈವಿಧ್ಯತೆ ಬೇಕಾಗಿದೆ, ನಾಳೆ ಪರಿಸರ ಉಳಿಬೇಕಾಗಿದೆ. ನಮ್ಮ ಮಕ್ಕಳು ಮರಿಗೆ ನಾವಿಲ್ಲಿ ವಿಷಗಾಳಿನ ಮತ್ತು ವಿಷ ನೀರಿನ, ಕೆ ಸಿ ವ್ಯಾಲಿ ನೀರನ್ನು ಈ ಥರದ ವಿಷಯುಕ್ತವಾಗಿರೋದನ್ನೆಲ್ಲ ಕೊಟ್ಟೋಗ್ಬೇಕಾದ್ದು ಅನ್ನೋದನ್ನು ಒಂದು ದೊಡ್ಡ ಶಿಕ್ಷಣವಾಗಿಯೇ ನಾವು ನೋಡಬೇಕಾಗುತ್ತೆ.
ಕೋಟಿಗಳ ಒಡೆಯನಾದ್ರೂ ಆರೋಗ್ಯ ಖರೀದಿ ಅಸಾಧ್ಯ. ಒಬೆಸಿಟಿ ಇದ್ದರೆ ಬಿಪಿ, ಶುಗರ್, ಮಂಡಿ ನೋವು ಫ್ರೀ. ನೀರಿನಂತೆ ಹಣ ಸುರಿದ್ರೂ ಕರಗದು ಈ ಕೊಬ್ಬು. ಯೋಗ, ಜಿಮ್, ಜಾಗಿಂಗ್ ಮಾಡಿದ್ರೂ ಮಿಷನ್ ಇಂಪಾಸಿಬಲ್ ಬೊಜ್ಜು. ಮಾತ್ರೆ ಕಷಾಯಗಳಿಗೆ ಸೊಪ್ಪು ಹಾಕದ ಸೈಲೆಂಟ್ ಕಿಲ್ಲರ್. ಕೋಲಾರದ ಜೀವ ಸಂಜೀವನದಲ್ಲಿದೆ ಮಂತ್ರ, ಜೀವನ ತಂತ್ರ.
ಹಳಿ ತಪ್ಪಿದ ಜೀವನ ಶೈಲಿಗೆ ಇಲ್ಲಿದ್ದಾರೆ ಸ್ಪೆಷಲ್ ಗೈಡ್. ವಾರಕ್ಕೆ ಮೂರರಿಂದ ನಾಲ್ಕು ಕೆಜಿ ತೂಕ ಕೂಲಾಗಿ ಇಳಿಸಬಹುದು. ಕರೆ ಮಾಡಿ nine double four nine double five double two three zero, nine four eight one six three eight triple four, ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಐದು ಐದು ಎರಡು ಎರಡು ಮೂರು ಸೊನ್ನೆ ಅಥವಾ ಒಂಬತ್ತು ನಾಲ್ಕು ಎಂಟು ಒಂದು ಆರು ಮೂರು ಎಂಟು ನಾಲ್ಕು ನಾಲ್ಕು ನಾಲ್ಕು.